ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಅಂತ, ಆ, ಕಾರಟಗಿ ತಾಲೂಕು ಉಳೇನೂರು ಗ್ರಾಮಸ್ಥ. ಆ, ನಾನು ಬೆಂಗಳೂರಲ್ಲಿ ಒಂದು ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ ರೀ. ಇವಾಗ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮನೇಲಿದ್ದೀನಿ. ಕಳೆದ ಎರಡು ಮೂರು ವರ್ಷದಿಂದ ಸರ್ಕಾರ ಸುತ್ತಲಿನ ಕಲ್ಯಾಣ ಕರ್ನಾಟಕದ ಹಲವಾರು ಸ- ಸರ್ಕಾರಿ ಶಾಲೆಗಳನ್ನ ಅಡ್ಡಾಡಿ ಅಲ್ಲಿ ಶಿಕ್ಷಣ ಮಟ್ಟ ಬಹಳ ಕಳಪೆ ಆಗಿದ್ರಿಂದ ಅವಾಗಿನ ಎಜುಕೇಷನ್ ಮಿನಿಸ್ಟರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ ಆನಂತರ ಅವಾಗಿನ ಡಿ ಸಿ ಅವರಿಂದ ಇಲ್ಲೆಲ್ಲ ಸರ್ಕಾರಿ ಶಾಲೆಗಳಿಗೆ ನೋಟಿಸ್ ಕೊಡಿಸಿದ್ರು ಇಲ್ಲಿವರೆಗೂ ಯಾವುದೇ ಇಂಪ್ರೂವ್ಮೆಂಟ್ ಆಗಿಲ್ಲ. ಕಳೆದ ವರ್ಷ ಆ, ಇಲ್ಲಿರೋ ಬಿ ಇ ಮತ್ತೆ ಪರ್ಸನಲ್ ಆಗಿ ವಿಸಿಟ್ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಮಾಡಿ ಇಲ್ಲೆಲ್ಲ ಸುತ್ತ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಗುಣಮಟ್ಟ ಕಳಮೆ ಕಳಪೆ ಆಗೈತೆ ಅಂತ ಹೇಳಿದ್ರು ಯಾವುದೇ ಆಕ್ಷನ್ಗಳು ಶಾಲೆಗಳ ಮೇಲೆ ಆಗಿಲ್ಲ. ಶಾಲೆಗಳಲ್ಲಿ ಕಾಯಂ ಶಿಕ್ಷಕರು ಇದ್ದಿದ್ದೇ ಕಡಿಮೆ. ಅವ್ರು ಇದ್ದವ್ರನ್ನು ಕೂಡ ಕಳೆದ ತಿಂಗಳು ಅವ್ರವ್ರ ಊರುಗಳಿಗೆ ವಾಪಸ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡಿ ತಪ್ಪಲ್ಲ, ಬಟ್ ಅವ್ರನ್ನ ಇಲ್ಲಿ ಹೊಸ ಶಿಕ್ಷಕರನ್ನ ನೇಮಕಾತಿ ಮಾಡಿ ಟ್ರಾನ್ಸ್ಫರ್ ಮಾಡಬೇಕಿತ್ತು. ನೇಮಕಾತಿ ಆಗ್ಲಾರ್ದೆ ಎಲ್ಲ ಶಿಕ್ಷಕರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಈಗ ಒಂದೊಂದು ಶಾಲೆಯಲ್ಲಿ ಒಬ್ರು, ಇಬ್ರು, ಮೂರು ಜನ ಕಾಯಂ ಶಿಕ್ಷಕರು ಅಷ್ಟೇ ಉಳ್ಕೊಂಡಿದ್ದಾರೆ. ಉಳಿದಿದ್ದೆಲ್ಲ ಗೆಸ್ಟ್ ಟೀಚರ್ಸ್ನ ತಗೊಂಡು ಮ್ಯಾನೇಜ್ ಮಾಡ್ತಿದ್ದಾರೆ. ಸೊ ಅದು ನಮ್ಮ ಮೇನ್ ಉದ್ದೇಶ ಇದನ್ನ Protest ಮಾಡೋದಕ್ಕೆ. ಈ ಕಳಪೆ ಶಿಕ್ಷಣ ಗುಣಮಟ್ಟಕ್ಕೆ ಕಾರಣರಾದಂಥ ಎಲ್ಲ ಆ, ಈ ಮುಖ್ಯವಾದ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗಬೇಕು. ಆನಂತರ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಸರ್ಕಾರಿ ಶಾಲೆಗಳಿಗೆ ಆ, ಕಾಯಂ ಶಿಕ್ಷಕರ ನೇಮಕಾತಿ ಆಗಬೇಕು. ಆನಂತರ ಇನ್ನೂ ಮುಂದಿನ ತಿಂಗಳು ಕೌನ್ಸಿಲಿಂಗ್ ಮಾಡಿ ಇನ್ನಿಷ್ಟು ಶಿಕ್ಷಕರನ್ನ ವರ್ಗಾವಣೆ ಮಾಡೋ ಪ್ರಯತ್ನದಲ್ಲಿ ಸರ್ಕಾರ. ಅದು ಇಮಿಡಿಯೇಟ್ ಸ್ಟಾಪ್ ಮಾಡಿ ಇನ್ನು ಶಿಕ್ಷಕರ ನೇಮಕ ಆದ ನಂತರ ವರ್ಗಾವಣೆ ಮಾಡ್ಬೇಕಂತ ಆ, ನಮ್ಮ ಬೇಡಿಕೆ. ಇದೆಲ್ಲ ನಾನು ಕಳೆದ ಎರಡು ಮೂರು ವರ್ಷದಿಂದ ಸುತ್ತಮುತ್ತಲಿನ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಟೆಸ್ಟ್ ತಗೊಂಡು ಕಲೆಕ್ಟ್ ಮಾಡಿರೋ ಡೇಟಾ ರೀ. ಒಂಬತ್ತನೇ ಕ್ಲಾಸ್ ಮಕ್ಕಳಿಗೆ ಎರಡನೇ ಕ್ಲಾಸ್ ಮಕ್ಕಳು ಪ್ರೈವೇಟ್ ಶಾಲೆಯಲ್ಲಿ ಬರೆಯುವಂಥ ಸ್ಪೆಲ್ಲಿಂಗ್ಸ್ ಬರಂಗಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಕಾಂಪಿಟೇಟಿವ್ ವರ್ಲ್ಡ್ ಐತೆ ಹೊರಗಡೆ, ತೊಂಬತ್ತು ಪರ್ಸೆಂಟೇಜ್ ಆದ್ರೂ ಮಕ್ಕಳಿಗೆ ಜಾಬ್ ಸಿಗಕತ್ತಿಲ್ಲ. ಒಂದೊಂದು ಇಂಗ್ಲೀಷ್ ವರ್ಡ್ ರಚನೆ ಮಾಡಕ್ ಬರ್ತಿಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ. ಅದಕ್ಕೋಸ್ಕರ ಈ ರೆಸ್ಪಾನ್ಸಿಬಲ್ ಆಗಿರೋ ಎಲ್ಲ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗಬೇಕು. ಆನಂತರ ಮೊನ್ನೆ S S L C result ನೋಡಿದ್ರೆ ಕೊಪ್ಪಳ ಜಿಲ್ಲೆ ಮೂವತ್ತೆರಡನೇ ಸ್ಥಾನಕ್ಕೆ ಐತ್ರಿ. ಆ ಮೂವತ್ತೆರಡನೇ ಸ್ಥಾನಕ್ಕಿದ್ರೆ ಪ್ರೈವೇಟ್ ಶಾಲೆಯಲ್ಲಿ ಎಂಬತ್ತೆರಡು ಸ ಎಂಬತ್ತೆರಡು ಪರ್ಸೆಂಟ್ ವಿದ್ಯಾರ್ಥಿಗಳು ಪಾಸ್ ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಬರೀ ಐವತ್ತೇಳು ಪರ್ಸೆಂಟ್ ವಿದ್ಯಾರ್ಥಿಗಳು ಪಾಸ್ ಆಗಿದ್ರು. ಇದೇ ಕ್ಲಿಯರ್ ಆಗಿ ತೋರಿಸುತ್ತೆ ಸರ್ಕಾರಿ ಶಾಲೆಗಳ ಮಟ್ಟ ಎಷ್ಟು ನೆಗ್ಲಿಜೆನ್ಸಿ ಐತಿ ಇಲ್ಲಿ ಅಂತಂದೇಳಿ. ಒಬ್ಬೊಬ್ಬ ಶಿಕ್ಷಕರು ನಲವತ್ತೈವತ್ತು ಸಾವಿರ ರೂಪಾಯಿ ಪಗಾರ ತಗೊಂಡವರು ಯಾಕೆ ರೆಸ್ಪಾನ್ಸಿಬಲ್ ಇಲ್ಲ? ಅವ್ರಿಗೆ ಅಕೌಂಟಬಿಲಿಟಿ ಬರಲಿ, ಅಲ್ಲಿ ಅವ್ರ ಮೇಲಿರೋ ಅಧಿಕಾರಿಗಳಿಗೆ ಅಕೌಂಟಬಿಲಿಟಿ ಬರ್ಬೇಕಂತಂದು ಈ Protest ಮಾಡಕತ್ತೀವಿ. ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಈ Protest ಖಂಡಿತ ಸ್ಟಾಪ್ ಆಗಂಗಿಲ್ಲ. ಧನ್ಯವಾದಗಳು.